Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಜನಮೆಚ್ಚಿದ ನಾಯಕ ಯಲಹಂಕ ಶಾಸಕ ಜನಪ್ರಿಯ ವಿಶ್ವನಾಥ್ ರವರ ಬರ್ತ್ಡೇ ಅಂಗವಾಗಿ ಬೃಹತ್ ಆರೋಗ್ಯ ಮತ್ತು ರಕ್ತದಾನ ಶಿಬಿರ ನಡೆಯಿತು. ಈ ಜನಸೇವಾ ಕಾರ್ಯದಲ್ಲಿ ಯಲಹಂಕ ಶಾಸಕರ ಅಭಿಮಾನಿಗಳಲ್ಲಿ ಒಂದಾದ ಜೆಎಂಸಿ ತಂಡದ ಸದಸ್ಯರು ಚಂದ್ರಯ್ಯರವರ ನೇತೃತ್ವದಲ್ಲಿ ಭಾಗಿಯಾಗಿದ್ದರು. ವಿಶ್ವನಾಥ್ ಸರ್ ಅವರ ಬರ್ತ್ಡೇಗೆ ಬಂದಿದ್ದ ಸಾವಿರಾರು ಜನ ಆರೋಗ್ಯ ಶಿಬಿರದ ಸೌಲಭ್ಯ ಪಡೆದರು. ಜೆಎಂಸಿ ತಂಡದ ಸದಸ್ಯರು ರಕ್ತದಾನ, ಆರೋಗ್ಯ ಶಿಬಿರ, ಸೇವಾ ಕಾರ್ಯಗಳಲ್ಲಿ ಭಾಗಿಯಾಗಿ ಸೇವೆ ಸಲ್ಲಿಸಿದರು ಮತ್ತು ರಕ್ತನೂ ನೀಡಿದ್ದಾರೆ. ಇನ್ನು ಹತ್ತಾರು ಸೇವೆಗಳಲ್ಲಿ ತೊಡಗಿಸಿಕೊಂಡು ವಿಶ್ವನಾಥ್ರವರ ಬರ್ತ್ಡೇ ಯಶಸ್ವಿಯಾಗಲು ಸಹಕರಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಜೆಎಂಸಿಯ ರೂವಾರಿಗಳಾದ ಚಂದ್ರಯ್ಯ ಮತ್ತು ಪ್ರಭಾರವರು ವಿಶ್ವನಾಥ್ ಸರ್ ಅವರ ರಾಜಕೀಯ ಭವಿಷ್ಯ ಯಶಸ್ವಿಯಾಗಲೆಂದು ಶುಭ ಕೋರಿದ್ದಾರೆ.
ಸರ್, ತುಂಬ ಖುಷಿಯಾಗತ್ತೆ. ಇದು ಒಂದು ಜಾತ್ರೆಯ ರೂಪದಲ್ಲಿ ಜನ ಸೇರ್ತಿದ್ದಾರೆ, ಅಸಂಖ್ಯಾತ ಜನ. ಶಾಸಕರು ಮೂವತ್ತೈದು ಸಾವಿರ ಜನ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿನ ಜನಸಂಖ್ಯೆ ನೋಡಿದ್ರೆ ಐವತ್ತು ಸಾವಿರಕ್ಕೂ ಮೀರಿದಂಥ ಜನಸಂಖ್ಯೆ ಬರೋ ಸ ಒಂದು ವಾತಾವರಣ ಕಾಣ್ತಿದೆ. ಇವರೆಲ್ಲ ಶಾಸಕರ ಅಭಿಮಾನಿಗಳು, ಬಿ ಜೆ ಪಿ ಅಭಿಮಾನಿಗಳು, ಹಿಂದೂ ಧರ್ಮೀಯರು. ನಮಗೆ ಶಾಸಕರು ಅಂದರೆ ಒಂದು ರೋಲ್ ಮಾಡೆಲ್ಲು. ಅವರು ಜನಗಳ ಕಷ್ಟಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೆ, ಅವರು ನಮ್ಮ ಜೊತೆ ಯಾವ ರೀತಿ ಹೊಂದಾಣಿಕೆ ಇರ್ತಾರೆ, ತುಂಬ ನಮಗೆಲ್ಲ ಅಚ್ಚುಮೆಚ್ಚು. ಯಾವುದೇ ಕುಟುಂಬಗಳಲ್ಲಿ ಏನೇ ಘಟನೆಗಳಾಗಲಿ ಅವರು ನಮ್ಗೆ ಸ್ಪಂದಿಸ್ತಾರೆ. ಅದು ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ ನಮ್ಮ ಜೊತೆ ಇರ್ತಾರೆ ಅವರು. ಅದಕ್ಕೆ ನಾವು ಅವರು ಅಭಿಮಾನಿಗಳಾಗಿದ್ದೀವಿ. ಇದಾದ ನಂತರ ನಾವು ಶಾಸಕರಿಗೆ ಜನ್ಮದಿನವನ್ನು ಶುಭ ಹಾರೈಸಿದ್ದು ಅಂದರೆ, ಈಗಾಗಲೇ ಹದಿನಾರು ಕಿಲೋಮೀಟರ್ಗಳ ಪಾದಯಾತ್ರೆ ಮುಖಾಂತರ ನಂದಿಗಿರಿ ಪ್ರದಕ್ಷಿಣೆ ಮಾಡಿ ಭಗವಂತನಲ್ಲಿ ಭೋಗನಂದೀಶ್ವರ ಬ ಬೇಡ್ಕೊಂಡ್ವಿ, ಸಾಯರು ಸಾಹೇಬರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ. ಹಾಗೆ ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗಿ ರಾಜ್ಯಕ್ಕೂ ಇವರು ಕೆಲಸ ಮಾಡಲಿ ಅಂತ ಕೇಳ್ಕೊತಾ ಇದ್ದೇವೆ. ಹಾಗೆ ಇವತ್ತು ಅನೇಕ ಕಾರ್ಯಕ್ರಮ ಇಟ್ಕೊಂಡಿದ್ದಾವೆ. ಅದೇನು ಅಂದರೆ, ಈ ಅಂಗವಿಕಲರಿಗೆ ವೀಲ್ ಚೇರ್ ಕೊಡುವಂಥದ್ದು, ತಳ್ಳೋ ಗಾಡಿ ಕೊಡುವಂಥದ್ದು, ಇನ್ನು ಅನೇಕ ಅನೇಕ ಟೈಲರಿಂಗ್ ಪ ಮಿಷಿನ್ ಕೊಡುವಂಥದ್ದು, ಅಸಂಖ್ಯಾತ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದೆ ಬಡ ಜನರಿಗೆ ಅಂತೇಳಿ. ಈಗಾಗಲೇ ಶಾಸಕರು ಕೊಟ್ಟಿರುವಂಥ ಅನೇಕ ಕಾರ್ಯಕ್ರಮಗಳನ್ನು ಉಪಯೋಗಿಸ್ಕೊಂಡಂಥ ಹೆಣ್ಣು ಮಕ್ಕಳು ತಮ್ಮ ಸ್ವಾವಲಂಬಿಗಳಾಗಿ ಬದುಕ್ತಿದ್ದಾರೆ. ಅಂಥ ಸ್ವಾವ ಸ್ವಾವಲಂಬಿಗಳಾಗಿ ಬದುಕ್ತಿರೋ ಹೆಣ್ಣು ಮಕ್ಕಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಅವು ಸ ಒಂದು ಸಮರೋಪಾದಿಯಾಗಿ ಇವತ್ತು ಇಲ್ಲಿ ಬರ್ತಿದ್ದಾರೆ. ಅದನ್ನೆಲ್ಲ ನಾವು ಕಾಣ್ತಿದ್ದೀವಿ. ಅದಕ್ಕೆ ನಾವು ಎಲ್ಲರೂ ಸೇರಿ ನಾವು ಜೆ ಎಮ್ ಸಿ ತಂಡ, ಬಿ ಜೆ ಪಿಯ ಮತ್ತೊಂದು ಭಾಗ ಜೆ ಎಮ್ ಸಾಹೇಬರೇ ನಮಗೆ ಆಶೀರ್ವಾದ ಮಾಡಿ ನಮ್ಮದೊಂದು ತಂಡ ಕಟ್ಕೊಟ್ಟಿದ್ದಾರೆ, ಜೆ ಎಮ್ ಸಿ ಅಂತೇಳಿ, ಜನರ ಮನಸ್ಸಿನ ಚಿಂತನೆ ಅಂತೇಳಿ. ಆ ತಂಡದ ವತಿಯಿಂದ ನೂರಾರು ಸಂಖ್ಯೆಯಲ್ಲಿ ಬಂದು ಶಾಸಕರಿಗೆ ಹಾರ ಹಾಕಿ ಅಭಿನಂದನೆ ಸಲ್ಲಿಸಿದ್ದೀವಿ. ಅವ್ರ ಕಾಲು ಮುಗಿದು ಆಶೀರ್ವಾದ ತೊಗೊಂಡಿದ್ದೀವಿ. ಭಗವಂತ ಅವ್ರಿಗೆ ಆರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತೀವಿ ಸರ್.
ಇವತ್ತು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತಾರಲ್ಲ, ಹಾಗೆ ಯಲಹಂಕದಲ್ಲಿ ಜಾತ್ರೆ ನಡೀತಾ ಇದೆ. ಆ, ನಮ್ಮ ಶಾಸಕರು ಹುಟ್ಟುಹಬ್ಬ ಅಂತ ಮಾಡ್ಕೊಳ್ಳೋದಲ್ಲ, ಎಲ್ಲರೂ ಸೇರುವಂಥ ಒಂದು ಕಾರ್ಯಕ್ರಮ ಅಂತ ಈ ಒಂದು ಆ, ಹುಟ್ಟುಹಬ್ಬನ ಮಾಡ್ತಾ ಇದ್ದಾರೆ ಅಷ್ಟೇ. ತುಂಬ ಜನರ ಅಭಿಮಾನ, ಪ್ರೀತಿ, ವಿಶ್ವಾಸ ನಮ್ಗೆ ಗೊತ್ತಾಗುತ್ತೆ. ಯಲಹಂಕದಿಂದ ಬಂದರೆ ಬರೀ ಕಟೌಟ್ಸು, ಆ ಕಡೆ ಈ ಕಡೆ ನೋಡಿದ್ರೆ ಬರೀ ನಮ್ಮ ಶಾಸಕರೇ ಕಾಣ್ತಾರೆ. ಜನ ಅಭಿಮಾನದಿಂದ ಮಾಡ್ಕೊಳ್ತಾ ಇದ್ದಾರೆ. ಆ, ಶಾಸಕರಿಗೆ ಜನ್ಮದಿನದ ಶುಭಾಶಯಗಳು. ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.